ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ ಚಂದು ಕನ್ನಡ ವ್ಲಾಗ್ಸ್ಗೆ welcome. ಸ್ನೇಹಿತರೆ, ಇವತ್ತು ನಾನು ಈ ವಿಡಿಯೋದಲ್ಲಿ ನಿಮಗೆ ಸೀರೆಗೆ ಈ ಥರ ಜಾರ್ಜೆಟ್ ಸೀರೆಗೆಲ್ಲ ಸಾಫ್ಟ್ ಇರುತ್ತಲ್ವ, ಸ್ವಲ್ಪ ಬೇಗನೆ ಜರ್ಗುತ್ತೆ ಸೀರೆ. ಈ ಥರ ಸೀರೆಗಳಿಗೆಲ್ಲ ಯಾವ ರೀತಿ ನೀಟಾಗಿ ಫಾಲ್ನ ಹಾಕೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಫುಲ್ ಡೀಟೇಲ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಒಂದು ಲೈಕು ನಮಗೆ ಒಂದು ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಒಂದು ವ್ಯೂಸಿಂದ ನನ್ನ ಒಂದು ಚಾನಲಲ್ಲಿ ಪೇಮೆಂಟ್ ಆಗೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾಗಿ ದಯವಿಟ್ಟು ವೀಡಿಯೋಸ್ನ ಶೇರ್ ಮಾಡಿ ಅಂತ. ಈ ಕಂಪ್ನಿದು ನಾನು ಇದು ಫಾಲ್ನ ತೊಗೊಂಡಿದ್ದೀನಿ. ಯಾವ್ದು ಬರುತ್ತೆ ಅದು ನಾನು ಇದೇ ಕಂಪ್ನಿ ಅಂತ ಯಾವುದು ಪರ್ಫೆಕ್ಟಾಗಿ ಹೇಳೋದಿಲ್ಲ, ಯಾವುದಾದ್ರೂ ತೊಗೊಳ್ಳಿ. ಹಾಗೆ ರೆಡಿ ಟು ಯೂಸ್ ಅಂತ ಕೂಡ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಹಾಗೆ ಇದು ಬಂದು ಒಂದು 2.5 ಮೀಟರಷ್ಟು ಲೆಂತ್ ಇರುತ್ತೆ. ಆಮೇಲೆ ಇದು ಬಂದು 29 ರುಪೀಸ್ ಹಾಕಿದ್ದಾರೆ. ಇದನ್ನು 29 ತೊಗೊಳ್ಳೋದಿಲ್ಲ, 13 ರುಪೀಸ್ ತೊಗೊತಾರೆ ಶಾಪಲ್ಲೆಲ್ಲ. ಇನ್ನೂ ಒಂದು ಲೆಂತ್ ಇರೋದು ಕೂಡ ಬರುತ್ತೆ, ಅದು ಇನ್ನೂ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, 29 ಇರೋದೆ ಅದು. ಬಟ್ ನೋಡಿ, ಇದು ಸೇಮ್ ಸೀರೆಗೆ ಮ್ಯಾಚಿಂಗ್. ಇದು ಈ ಕಲರ್ ಸಿಗಲಿಲ್ಲ, ಹಾಗಾಗಿ ಇದು ಕೂಡ ಮ್ಯಾಚ್ ಆಗುತ್ತೆ ಅಂತ ಅನಿಸ್ತು. ಹಾಗಾಗಿ ಆಲ್ಮೋಸ್ಟ್ ಸೇಮ್ ಮ್ಯಾಚ್ ಆಗುತ್ತೆ. ಈಗ ನಾನು ಫಾಲ್ ಹಾಕೋದು ಹೇಗೆ ಅಂತ ಫುಲ್ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ, ಬನ್ನಿ. ಮೊದಲು ನಾವು ಇದಕ್ಕೆ ಜಿಗ್ ಜಾಗ್ ಅಥವಾ ಸೈಡಲ್ಲಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡೋದು ಈ ಥರದ್ದು ಏನಾದರೂ ಒಂದು ಮಾಡ್ಕೋಬೇಕಾಗುತ್ತೆ. ಹಾಗೆ ನಾವು ಸೀರೆಗೆ ಕೆಳಗಡೆ ಉಡ್ಜರ್ಗಿಂದ ಫಾಲ್ನ ಹಾಕೋದು, ಹಾಗಾಗಿ ಮೊದಲು ಉಡ್ಜರ್ಗ್ ಪಾರ್ಟ್ನ ತೊಗೊಂಡಿದ್ದೀನಿ. ಹಾಗೆ ನೋಡಿ, ನೀಟಾಗಿ ಜಿಗ್ಜಾಗ್ ಕೂಡ ಮಾಡಿದ್ದೀನಿ. ನೀವು ಜಿಗ್ಜಾಗ್ ಮಾಡೋದು ಹೇಗೆ ಅಂತೆಲ್ಲ ಬೇಕು ಅಂದರೆ ನನ್ನ ಚಾನಲಲ್ಲಿ ವೀಡಿಯೋಸ್ ಎಲ್ಲ ಸಿಗುತ್ತೆ, ಒಂದ್ಸರಿ ವಿಸಿಟ್ ಮಾಡಿ ನೋಡ್ಬೋದು. ಇದಕ್ಕೆ ನೀಟಾಗಿ ಜಿಗ್ಜಾಗ್ ಕೂಡ ಆಗಿದೆ. ಈಗ ಫಾಲ್ ಅಟ್ಯಾಚ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಇದೇನು ಉಡ್ಜರ್ಗಿದೆಯಲ್ಲ, ಈ ಉಡ್ಜರ್ಗಿಂದ ನಾವು ಮೊದಲು ಸ್ಟಾರ್ಟ್ ಮಾಡ್ಕೋಬೇಕಾಗುತ್ತೆ. ಹಾಗೆ ತುಂಬಾನೇ ಸಾಫ್ಟ್ ಇರುತ್ತೆ ಇದು ಜಾರ್ಜೆಟ್ ಸೀರೆ, ಹಿಂಗೆ ಜರ್ಗಿ ಜರ್ಗಿ ಹೋಗ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಸ್ಟಿಫ್ ಆಗಿ ಕೂರೋ ರೀತಿ ನೀಟಾಗಿ ಮಾಡ್ಕೋಬೇಕು. ಹಾಗೆ ಇದು ಫಾಲ್ ಬಂದು ನೋಡಿ, ಇದು ರೆಡಿ ಟು ಯೂಸ್ ಇದೆ. ಹಾಗಾಗಿ ಏನು ನಾವು ವಾಶ್ ಮಾಡೋದು ಈ ಥರದ್ದೆಲ್ಲ ಏನು ಪ್ರಾಬ್ಲಮ್ ಬರೋದಿಲ್ಲ, ಹಾಗೆ ಮಾಡ್ಬೋದು, ಹಾಕ್ಬೋದು. ಮೊದಲು ನೋಡಿ, ಒಂದು ಅರ್ಧ ಮೀಟರಷ್ಟು ಬಟ್ಟೆನ ಬಿಟ್ಕೊಳ್ಳಿ. ಸ್ಟಾರ್ಟಿಂಗಲ್ಲಿ ಅರ್ಧ ಮೀಟರಷ್ಟು ಬಟ್ಟೆನ ಬಿಟ್ಟು ಆಮೇಲೆ ಸ್ಟಾರ್ಟ್ ಮಾಡಿ ಫಾಲ್ ಹಾಕೋದಕ್ಕೆ. ಮೊದಲು ನೋಡಿ, ಈ ರೀತಿ ಒಂದು ಫೋಲ್ಡ್ ಮಾಡ್ಕೊಳ್ಳಿ, ಒಂದು ಅರ್ಧ ಇಂಚಷ್ಟು ಹಿಂಗೆ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಬಿಟ್ಟು ಇಟ್ಕೊಂಡು ಸ್ಟಾರ್ಟ್ ಮಾಡಬೇಕಾಗುತ್ತೆ. ನೋಡಿ, ಮೊದಲು ಇಲ್ಲಿ ನಾವು ರಫ್ನ ಹೊಡೀರಿ, ಹಾಗೆ ಸ್ವಲ್ಪ ಇಲ್ಲಿ ಬಟ್ಟೆನ ಬಿಟ್ಕೊಂಡೇ ಹೊಡೀರಿ, ಯಾಕೆಂದರೆ ತುಂಬ ಎಡ್ಜ್ಗೆ ಹೊಡಿಬೇಡಿ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಬಟ್ಟೆನ ಬಿಟ್ಬಿಟ್ಟೇನೆ ನೀವು ಒಂದು ರಫ್ನ ಹೊಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಎಡ್ಜ್ಗೆ ಕರೆಕ್ಟಾಗಿ ಹಾಕೊಂಡಿದ್ದೀನಿ. ಹಾಗೆ ನೀವು ಒಂದು ಫೋಲ್ಡ್ ಮಾಡಿ ಕೂಡ ಒಂದು ಹೊಲಿಗೆ ಹಾಕೋಬೋದು, ಬಟ್ ನಾನು ಇಲ್ಲಿ ಹಾಗೆ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಈಗ ನಾವು ಸ್ಟಾರ್ಟ್ ಮಾಡಬೇಕು. ನೋಡಿ, ಇದು ಈ ಎಂಡಿಂಗ್ ಇದೆಯಲ್ಲ, ಈ ಎಂಡಿಗೆ ಕರೆಕ್ಟಾಗಿ ಬರಬೇಕು ಇದು. ನೋಡಿ, ಈ ರೀತಿ ಇಟ್ಕೊಳ್ಳಿ.
ಈ ರೀತಿ ಇಟ್ಕೊಂಡು ನೀಟಾಗಿ ಹೊಲಿತಾ ಬನ್ನಿ. ನೀವು ಆಲ್ಮೋಸ್ಟ್ ಸ್ಟಿಚ್ ಹಾಕಿರೋ ಬೆಟರು. ಎಮ್ಮಿಂಗ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನೀವು ಎಮ್ಮಿಂಗ್ ಮಾಡಿರೋ ಕೂಡ ಕೆಳಗಡೆ ಸ್ಟಿಚ್ ಹಾಕಬೇಕು, ಮೇಲ್ಭಾಗ ಮಾತ್ರ ಎಮ್ಮಿಂಗ್ ಮಾಡೋದು. ನೋಡಿ, ಈ ರೀತಿ ನೀಟಾಗಿ ಎಡ್ಜಿಗೆ ಬರಲಿ, ತುಂಬ ಮೇಲ್ ಬರೋದು ಬೇಡ. ಎಡ್ಜಲ್ಲಿ ಬಟ್ಟೆ ಇದೆಯಲ್ಲ ಇದ್ರ ಮೇಲೇನೆ ಬರಲಿ ಈ ರೀತಿ. ಹಾಗೆ ನೋಡಿ, ಕೆಳಗಡೆ ಭಾಗ ಈ ಸ್ಟೋನು ಈ ಥರದ್ದೆಲ್ಲ ಇತ್ತು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಇಲ್ಲೇ ಸ್ಟೋನ್ ಸಿಗ್ತಾ ಇಲ್ಲ ನನಗೆ, ಎಡ್ಜಲ್ಲೇನಿಲ್ಲ, ಮೇಲ್ಭಾಗ ನನಗೆ ಸ್ಟೋನ್ ಸಿಗುತ್ತೆ. ಹಾಗೆ ಕಲರ್ ಕೂಡ ಅಷ್ಟೇ ಸೇಮ್ ಕಲರ್ನ ಹಾಕೋಬೇಕು. ಮೇಲೆ ನಮಗೆ ಫಾಲ್ ಯಾವ ಕಲರ್ ಇರುತ್ತೆ, ಹಾಗೆ ಕೆಳಗಡೆ ಸೀರೆ ಯಾವ ಕಲರ್ ಇರುತ್ತೆ ಆ ಕಲರ್ಗೆ ನೀಟಾಗಿ ಮ್ಯಾಚಿಂಗ್ ಮಾಡಿಬಿಟ್ಟು ನೀವು ದಾರನ ಹಾಕೋಬೇಕಾಗುತ್ತೆ. ಕೆಳಗಡೆ ಸೀರೆ ಯಾವ ಕಲರ್ ಇದೆ ಆ ಕಲರ್ನ ಬಾಬಿನ್ಗೆ ಹಾಕೊಳ್ಳಿ, ಮೇಲೆ ಫಾಲ್ ಯಾವ ಕಲರ್ ಇದೆ ಅದನ್ನು ಇಲ್ಲಿಗೆ ಹಾಕೊಳ್ಳಿ. ಆಲ್ಮೋಸ್ಟ್ ಸೇಮೇ ಬರುತ್ತೆ. ಈ ಥರ ಸ್ಟೋನ್ ಏನಾದರೂ ಇತ್ತು ಅಂದರೆ ಆದಷ್ಟು ನಿಧಾನಕ್ಕೆ ಹೊಲೀರಿ, ಇಲ್ಲ ಅಂದರೆ ಸೂಜಿ ಪಾಯಿಂಟ್ ಹೋಗೋ ಚಾನ್ಸಸ್ ಇರುತ್ತೆ. ಈ ರೀತಿ ನೀಟಾಗಿ ಮೊದಲು ಕೆಳಗಡೆ ಭಾಗನ ನಾವು ಸ್ಟಿಚ್ ಮಾಡ್ತೀವಿ. ನೋಡಿ, ಇಲ್ಲೂ ಕೂಡ ಅಷ್ಟೇ ಎಡ್ಜಲ್ಲಿ ನೀವು ಸಮಯ ಇಲ್ಲ ಅಂದರೆ ಕಟ್ ಮಾಡ್ಕೋಬೋದು. ಬಟ್ ನೋಡಿ, ಈ ರೀತಿ ಒಂದು ಅರ್ಧ ಇಂಚಷ್ಟು ಇಲ್ಲೂ ಕೂಡ ಅಷ್ಟೇ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿ ಇಲ್ಲಿ ರಫ್ ಹೊಡೀರಿ. ಇದು ರಫ್ ಹೊಡೆದ್ರೆ ನಮಗಿದು ಕೆಳಗಡೆ ಪಾರ್ಟು ಫುಲ್ ಕಂಪ್ಲೀಟ್ ಆಗುತ್ತೆ. ನೋಡಿ, ಯಾವುದೇ ಕಾರಣಕ್ಕೂ ಹೊಲಿಗೆ ಕೂಡ ಕಾಣೋದಿಲ್ಲ. ಸೇಮ್ ದಾರ ಹಾಕಿರ್ತೀವಲ್ಲ, ಹಾಗಾಗಿ ಯಾವುದೇ ಕಾರಣಕ್ಕೂ ಹೊಲಿಗೆ ಏನು ಕಾಣೋದಿಲ್ಲ. ನೆಕ್ಸ್ಟ್ ಈಗ ಮೇಲ್ಭಾಗ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಇದನ್ನು ಹೀಗೆ ಉಲ್ಟಾ ತಿರುಗಿಸ್ಕೊಂಡು ಹಾಕೊಂಡು ಹೋಗ್ತಾರೆ. ಬಟ್ ಅದು ಅಷ್ಟು ನೀಟಾಗಿ ಫಿನಿಶಿಂಗ್ ಬರೋದಿಲ್ಲ. ಹಾಗಾಗಿ ನೋಡಿ, ಮತ್ತೆ ಇಲ್ಲಿ ರಫ್ ಹೊಡೆದು ದಾರ ಥ್ರೆಡ್ ಕಟ್ ಮಾಡಬೇಕು. ನೆಕ್ಸ್ಟ್ ನಾವು ಇಲ್ಲಿಂದನೇ ಬರಬೇಕು. ನೋಡಿ, ಈ ರೀತಿ ಮತ್ತೆ ಸ್ಟಾರ್ಟ್ ಹಿಂಗೆ ಏನಿರುತ್ತೆಯಲ್ಲ ಸ್ಟಾರ್ಟಿಂಗ್ ಪಾಯಿಂಟ್ ಅಲ್ಲಿಂದನೇ ಮತ್ತೆ ಸ್ಟಾರ್ಟ್ ಮಾಡ್ಕೋಬೇಕಾಗುತ್ತೆ. ಮೊದಲು ನೋಡಿ, ಈ ರೀತಿ ನೀಟಾಗಿ ಸೀರೆನ ಎಳ್ಕೊಳ್ಳಿ. ಎಳ್ಕೊಂಡು ಇದೇನು ಫೋಲ್ಡಿಂಗ್ ಮಾಡಿದ್ದೀವಲ್ವ ಇದನ್ನು ಕೂಡ ಅಷ್ಟು ನೀಟಾಗಿ ಎಳ್ಕೋಬೇಕು. ಎಳ್ಕೊಂಡು ಮೊದಲು ಈ ರೀತಿ ಹಿಂಗೆ ಉದ್ದ ಹೊಲಿಗೆನ ಹಾಕೋಬೇಕಾಗುತ್ತೆ. ಹಿಂಗೆ ಈ ರೀತಿ ಸೀರೆಗೆ ಹಿಂಗೆ ಉದ್ದ ಹೊಲಿಗೆನ ಹಾಕೋಬೇಕು. ಇಲ್ಲೂ ಕೂಡ ಅಷ್ಟೇ ರಫ್ ಹೊಡೀರಿ, ಸ್ಟಾರ್ಟ್ ಮಾಡಿ. ಕರೆಕ್ಟಾಗಿ ಇಲ್ಲಿಗೆ ಪಾಯಿಂಟ್ನ ನಿಲ್ಲಿಸ್ಕೊಳ್ಳಿ, ಎಡ್ಜ್ಗೆ ನಿಲ್ಲಿಸ್ಕೊಂಡು ಮತ್ತೆ ಇದು ಏನು ಫೂಟ್ನ ಇಟ್ಬಿಟ್ಟು ಮತ್ತೆ ಹಿಂಗೆ ತಿರುಗಿಸ್ಕೊಳ್ಳಿ. ನೋಡಿ, ಮತ್ತೆ ಫೂಟ್ ಇಳಿಸಿ. ನೀವು ಇದು ಬೇರೆ ಕಲರ್ ಇತ್ತು ಅಂದರೆ ಬೇರೆ ಕಲರ್ ದಾರನ ಚೇಂಜ್ ಮಾಡ್ಕೋಬೇಕಾಗುತ್ತೆ. ಕೆಲವೊಂದು ಬಾರ್ಡರ್ ಬೇರೆ ಕಲರ್ ಇರುತ್ತೆ ಮತ್ತು ಸೀರೆ ಪನ್ನ ಬೇರೆ ಕಲರ್ ಆಗುತ್ತೆ. ಇದು ಸೇಮ್ ಕಲರ್ ಇರೋದ್ರಿಂದ ನನಗೆ ಯಾವುದೇ ಕಾರಣಕ್ಕೂ ದಾರ ಎಲ್ಲ ಚೇಂಜ್ ಮಾಡೋವಂಥ ರಿಸ್ಕ್ ಇಲ್ಲ. ಬಾರ್ಡರ್ ಒಂದು ಕಲರ್ ಇರುತ್ತೆ ಮತ್ತು ಮೇಲ್ಭಾಗ ಸೀರೆ ಆಪೋಸಿಟ್ ಕಲರ್ ಬರುತ್ತಲ್ಲ, ಆಗ ನೀವು ದಾರನ ಚೇಂಜ್ ಮಾಡಬೇಕಾಗುತ್ತೆ. ನೋಡಿ, ನೆಕ್ಸ್ಟ್ ಈಗ ಸ್ಟಾರ್ಟ್ ಮಾಡಬೇಕು. ಈಗ ಹೊಲಿತಾ ಹೊಲಿತಾ ಏನು ಮಾಡಬೇಕು ಅಂದರೆ ನೋಡಿ, ಈ ಬಟ್ಟೆ ಏನಿದೆಯಲ್ಲ ಇದನ್ನ ಕೆಳಗಡೆ ಯಾವುದೇ ರೀತಿ ಸುಕ್ಲು ಬರಬಾರ್ದು, ಆ ರೀತಿ ನೀಟಾಗಿ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಯಾವುದೇ ರೀತಿ ಸುಕ್ಲು ಬರದೇ ಇರೋ ರೀತಿ ನೀಟಾಗಿ ಈ ರೀತಿ ಎಳ್ಕೊಳ್ಳಿ. ಎಳ್ಕೊಂಡು ಒಂದೇ ಲೆವೆಲ್ಗೆ ಬರಬೇಕು ಹೊಲಿಗೆ.
ನೀವು ನೀಟಾಗಿ ಎಳ್ಕೊಳ್ಳಿಲ್ಲ ಅಂದರೆ ಜಾರುತ್ತೆ ಬಟ್ಟೆ, ಬೇಗ ಫೋಲ್ಡ್ ಇಲ್ಲಿ ಒಳಗಡೆ ಸುಕ್ಲು ಬಂದ್ಬಿಡುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಸುಕ್ಲು ಬರದೇ ಇರೋ ರೀತಿ ನೀಟಾಗಿ ಎಳ್ಕೊಂಡು ಹೊಲಿಗೆನ ಹಾಕೊಳ್ಳಿ. ತುಂಬಾನೇ ಈಸಿ ಮಾಡ್ಬೋದು. ಎಮ್ಮಿಂಗ್ ಮಾಡಿದ್ರೆ ಕಷ್ಟ ಆಗುತ್ತೆ, ಬಟ್ ಈ ರೀತಿ ಹೊಲಿಯೋದ್ರಿಂದ ಬೇಗನೆ ಆಗುತ್ತೆ. ಆದಷ್ಟು ಈ ರೀತಿ ಹೊಲಿಗೆ ಹಾಕೋದ್ರಿಂದ ಬೇಗ ಬಿಚ್ಕೊಳ್ಳೋದಿಲ್ಲ. ಎಮ್ಮಿಂಗ್ ಮಾಡಿದ್ರೆ ಬೇಗ ಬಿಚ್ಕೊಳ್ಳುತ್ತೆ, ಅದು ಒಂದು ಪ್ರಾಬ್ಲಮ್ಮು. ಹಾಗೆ ನೋಡಿ, ಇಲ್ಲೆಲ್ಲ ಕೆಳಗಡೆ ಸ್ಟೋನ್ ಇದೆ, ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಹೊಲ್ಕೊತಾ ಇದ್ದೀನಿ. ಕೆಳಗಡೆ ಸ್ಟೋನ್ ಬಂದಿದೆ, ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಹೊಲ್ಕೋಬೇಕು. ಸ್ಟೋನ್ಗೆ ಏನಾದ್ರು ಸಿಕ್ತು ಅಂದರೆ ಸೂಜಿ ಪಾಯಿಂಟ್ ಹೋಗೋ ಚಾನ್ಸಸ್ ಇರುತ್ತೆ. ಒಂದ್ಸರಿ ಸೂಜಿ ಸೆಟ್ ಆಯಿತು ಅಂದರೆ ಮತ್ತೆ ಸೂಜಿನ ಸೆಟ್ ಮಾಡ್ಕೋಬೇಕು ಅಂದರೆ ಕಷ್ಟ. ಹಾಗಾಗಿ ಆದಷ್ಟು ನಿಧಾನಕ್ಕೆ ಹೊಲ್ಕೊಳ್ಳಿ. ಹಾಗೆ ನೋಡಿ, ಬಟ್ಟೆ ಕೂಡ ಅಷ್ಟೇ, ಫಾಲು ಮತ್ತು ಕೆಳಗಡೆ ಪಾರ್ಟ್ ಭಾಗ ಎರಡೂ ಕೂಡ ಅಷ್ಟೇ ನೀಟಾಗಿ ಎಳ್ಕೋಬೇಕು. ಯಾವುದೇ ಕಾರಣಕ್ಕೂ ಸುಕ್ಲು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆದಷ್ಟು ನಿಧಾನಕ್ಕೆ ಹೊಲ್ಕೊಳ್ಳಿ, ತುಂಬ ಫಾಸ್ಟ್ ಏನು ಮಾಡೋದಕ್ಕೆ ಹೋಗಬೇಡಿ. ನೋಡಿ, ಕಂಪ್ಲೀಟೇ ಆಗೋಯ್ತು. ಒಂದು 5 ನಿಮಿಷದೊಳಗಡೆನೆ ಒಂದು ಸೀರೆಗೆ ಫಾಲ್ನ ಹಾಕ್ಬಿಡ್ಬೋದು. ಇಲ್ಲೂ ಕೂಡ ಅಷ್ಟೇ ಒಂದು ಸ್ವಲ್ಪ ರಫ್ನ ಹೊಡೆದಿದ್ದೀನಿ ಎಂಡಲ್ಲಿ. ನೋಡಿ, ಈ ರೀತಿ ಆದಮೇಲೆ ಮತ್ತೆ ಇದನ್ನು ಈ ರೀತಿ ಅಡ್ಡಡ್ಡ ತಗೋಬೇಕು, ಹಿಂಗೆ ಉದ್ದ ತಗೊಂಡು ಮತ್ತೆ ಇಲ್ಲೂ ಕೂಡ ಅಷ್ಟೇ, ಇಲ್ಲಿ ಎಂಡಲ್ಲೂ ಅಷ್ಟೇ ರಫ್ ಹೊಡೆದ್ಬಿಟ್ಟು ಕಂಪ್ಲೀಟ್ ಮಾಡಿ. ಇಷ್ಟೇ, ತುಂಬಾ ಈಸಿಯಾಗಿ, ಯಾವುದೇ ಕಾರಣಕ್ಕೂ ಸುಕ್ಲು ಬಂದಿಲ್ಲ. ಈಗ ನೀವು ನೋಡಿ, ಉಲ್ಟಾ ಮಾಡಿ ತೋರಿಸ್ತೀನಿ ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಯಾವುದೇ ಕಾರಣಕ್ಕೂ ಸುಕ್ಲು ಏನೂ ಇಲ್ಲ, ನೀಟಾಗಿ ಫಾಲ್ ಬಂದಿದೆ. ಆದಷ್ಟು ಎಮಿಂಗುಗಿನ ಈ ರೀತಿ ಅಟ್ಯಾಚ್ ಮಾಡೋದೇ ಬೆಟರ್ ಅಂತ ನನ್ನ ಒಂದು ಅನಿಸಿಕೆ. ಎಮಿಂಗ್ ಮಾಡಿದರೆ ಕಾಲ್ಚೈನ್ಗೆ ಏನಾದ್ರು ಸಿಕ್ಕೊಂತು ಅಂದರೆ ದಾರ ಹೋಗ್ಬಿಡುತ್ತೆ. ಬಟ್ ಈ ರೀತಿ ಸ್ಟಿಚ್ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ದಾರ ಹೋಗೋದಿಲ್ಲ. ಹಾಗೆ ಸ್ಟಿಚಿಂಗ್ ಕೂಡ ಕಾಣೋದೇ ಇಲ್ಲ. ನೋಡಿ, ನಿಮಗೆ ಸ್ಟಿಚಿಂಗ್ ಕಾಣ್ತಾ ಇದೆಯಾ? ಸ್ಟಿಚಿಂಗ್ ಕೂಡ ಅಷ್ಟೇ ಕಾಣೋದೇ ಇಲ್ಲ. ಅದರಲ್ಲೂ ಈ ಥರ ಡಿಸೈನ್ ಎಲ್ಲ ಬಂತು ಅಂದರೆ ನಿಮಗೆ ಕಾಣೋದೇ ಇಲ್ಲ, ಅಷ್ಟು ನೀಟಾಗಿರುತ್ತೆ. ಬೇಗ ಕೂಡ ಆಗುತ್ತೆ ಸ್ಟಿಚಿಂಗ್. ಎಮಿಂಗ್ ಮಾಡಿದ್ರೆ ತುಂಬಾ ಟೈಮ್ ಹಿಡಿಯುತ್ತೆ, ಬಟ್ ಸ್ಟಿಚಿಂಗ್ ಮಾಡಿದರೆ ಬೇಗ ಕೂಡ ಆಗುತ್ತೆ. ಬಟ್ ಸಿಲ್ಕ್ ಸ್ಯಾರಿ ಮತ್ತು ಈಗೆಲ್ಲ ಕ್ರೇಪ್ ಸಿಲ್ಕ್ ಎಲ್ಲ ಬಂದಿದೆಯಲ್ಲ, ಅದಕ್ಕೆ ನೀವು ಆಲ್ಮೋಸ್ಟ್ ಎಮ್ಮಿಂಗ್ ಮಾಡಿರೋ ಬೆಟರ್. ಯಾಕೆಂದರೆ ಇಲ್ಲಿ ಪ್ಲೈನ್ ಇರುತ್ತೆ, ಚಿಕ್ಕ ಬಾರ್ಡರ್ ಇರುತ್ತೆ, ಇಲ್ಲಿ ಪ್ಲೈನ್ ಇರುತ್ತೆ. ಆ ಥರದಕ್ಕೆಲ್ಲ ಹೆಮ್ಮಿಂಗೆ ಮಾಡಿ. ಬಟ್ ಈ ಥರ ಏನಾದರೂ ಬಾರ್ಡರ್ ಸೀರೆ ಇವಕ್ಕೆಲ್ಲಾನು ಸ್ಟಿಚಿಂಗೇ ಮಾಡಿರೋ ಬೆಟರ್, ಯಾವುದೇ ರೀತಿ ಕಾಣೋದಿಲ್ಲ, ಹಾಗೆ ನೀಟಾಗಿ ಕೂಡ ಬರುತ್ತೆ. ಇನ್ನು ಈ ಥರ ವಿಡಿಯೋಸ್ ಎಲ್ಲ ಬೇಕು ಅಂದರೆ ನನ್ನ ಚಾನಲಲ್ಲಿ ಸಿಗುತ್ತೆ ನಿಮಗೆ, ಒಂದ್ಸರಿ ವಿಸಿಟ್ ಮಾಡಿ ನೋಡಿ. ಹಾಗೆ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you for watching. Thank you all.